ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ನವೆಂಬರ್ ತಿಂಗಳು ಅತ್ಯದ್ಭುತವಾಗಿರುವಂತಹ ವಿಶೇಷವಾದ ಘಟನೆಗಳು ನಡೆಯುತ್ತದೆ. ಇವರ ಜೀವನದಲ್ಲಿ ಒಬ್ಬ ಮುಖ್ಯ ವ್ಯಕ್ತಿಯ ಭೇಟಿಯಾಗುತ್ತದೆ. ಈ ಒಂದು ಮುಖ್ಯ ವ್ಯಕ್ತಿಯ ಭೇಟಿಯಿಂದ ಇವರ ಜೀವನ ವಿಶೇಷವಾದ ತಿರುವಿನಿಂದ ಕೂಡಿರುತ್ತದೆ. ಅಷ್ಟೇ ಅಲ್ಲದೆ ವಿಶೇಷವಾದ ಬದಲಾವಣೆಯನ್ನು ಕಂಡುಕೊಳ್ತಾ ಹೋಗ್ತಾರೆ. ನವೆಂಬರ್ 4ರಿಂದ ನವೆಂಬರ್ 10ರವರೆಗೆ ಈ ರಾಶಿ ಚಕ್ರದ ಜನರಿಗೆ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತದೆ. ಅದೇ ರೀತಿ ದೇವರು ಕೊಟ್ಟಿರ್ತಕ್ಕಂತಹ ಅದ್ಭುತವಾದ ವರಗಳು, ಶಕ್ತಿಯುತವಾದಂತಹ ದಿನಗಳು ಈ ರಾಶಿಯವರಿಗೆ ಆರಂಭವಾಗುವ ಮುನ್ಸೂಚನೆ ಸಿಗ್ತಾ ಇದೆ. ಹಾಗಾದರೆ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಮಿಥುನ ರಾಶಿಯವರ ಮುಂದಿನ ಜೀವನ ಹೇಗೆಲ್ಲ ನಡೆಸ್ತಾರೆ, ಈ ರಾಶಿಯವರ ಆಚಾರ ವಿಚಾರಗಳು ಹಾಗೂ ನಡತೆ ಸ್ವಭಾವಗಳು ಹೇಗಿರುತ್ತದೆ, ಮಿಥುನ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ಬರುತ್ತದೆ, ಯಾವೆಲ್ಲ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ, ಶುಭ ಫಲಗಳಿಗೆ ಈ ರಾಶಿಯವರು ಯಾವೆಲ್ಲ ಒಂದು ಪರಿವರ್ತನೆಯನ್ನು ಮಾಡಿಕೊಳ್ಬೇಕು, ಅಶುಭ ಫಲಗಳಿಗೆ ಪರಿಹಾರವೇನು, ಹಣಕಾಸಿನ ವಿಚಾರದಲ್ಲಿ ಅನುಕೂಲವನ್ನು ಹೇಗೆ ಪಡೆದುಕೊಳ್ತಾರೆ ಹಾಗೂ ವೃತ್ತಿಯ ಜೀವನ ಹೇಗೆಲ್ಲ ನಡೆಸ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಿಥುನ ರಾಶಿಯವರು ಅದ್ಭುತವಾದಂತಹ ಶಕ್ತಿಯನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ನೀವೇನಾದರೂ ಭಗವಂತ, ಜ್ಯೋತಿಷ ಶಾಸ್ತ್ರ ಈ ರೀತಿಯಾಗಿ ನಂಬೋದಾದರೆ ಈ ಒಂದು ವಿಡಿಯೋ ನಿಮಗೆ ಶಕ್ತಿಯನ್ನು ತುಂಬುತ್ತದೆ, ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೂ ಬಹಳಷ್ಟು ಕಷ್ಟ, ನೋವು, ಅವಮಾನಗಳನ್ನು ಎದುರಿಸಿದ್ದೀರಾ. ಆದರೆ ಈಗ ಅದಕ್ಕೆಲ್ಲ ಉತ್ತರ ಕೊಡುವಂತಹ ಸಂದರ್ಭ ಬಂದಿದೆ. ಮಿಥುನ ರಾಶಿಯವರಿಗೆ ಈ ಸಂದರ್ಭದಲ್ಲಿ ನವೆಂಬರ್ ತಿಂಗಳು ಬಹಳ ಶಕ್ತಿಯುತವಾದಂತಹ ಕೆಲವೊಂದಿಷ್ಟು ಅದ್ಭುತವಾದ ವರಗಳು ಕೂಡ ಸಿಗ್ತಾ ಇದೆ. ಮಿಥುನ ರಾಶಿಯವರು ವ್ಯಾಪಾರ, ವ್ಯವಹಾರ, ವೃತ್ತಿ ಜೀವನದಲ್ಲಿ ಅದ್ಭುತವಾದ ಲಾಭವನ್ನು ಪಡೆದುಕೊಳ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ಈ ಸಂದರ್ಭದಲ್ಲಿ ಸ್ನೇಹಿತರ ಬೆಂಬಲ, ಕುಟುಂಬದವರ ಬೆಂಬಲ ಸಂಪೂರ್ಣವಾಗಿ ಸಿಗೋದ್ರ ಜೊತೆಗೆ ನೀವು ನಂಬಿದಂತಹ ದೈವ ನಿಮ್ಮ ಹೆಜ್ಜೆಯನ್ನು ಮುಂದೆ ಇಡಿಸಲು ಕಾದು ಕುಳಿತಿದೆ. ಈ ಸಂದರ್ಭ ಎಲ್ಲ ರೀತಿಯ ಒಂದು ವಿಶೇಷ ಶಕ್ತಿ ಹಾಗೂ ಸಾಮರಸ್ಯವನ್ನು ದೈಹಿಕವಾಗಿ, ಮಾನಸಿಕವಾಗಿ ಆತ್ಮವಿಶ್ವಾಸ, ಉತ್ಸಾಹವನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನ ನವೆಂಬರ್ ತಿಂಗಳಲ್ಲಿ ವಿಶೇಷವಾದ ತಿರುವು, ಆಕಸ್ಮಿಕ ಘಟನೆ, ಅನಿರೀಕ್ಷಿತ ಲಾಭದಿಂದ ತುಂಬಿರುತ್ತದೆ. ಮಿಥುನ ರಾಶಿಯವರು ಮಾತುಗಾರಿಕೆಯಲ್ಲಿ ಹೆಸರುವಾಸಿಯಾಗಿದ್ದಾರೆ. ಮಿಥುನ ರಾಶಿಯವರನ್ನ ಬುದ್ಧಿವಂತಿಕೆಯಲ್ಲಿ ಯಾರೂ ಕೂಡ ಮೀರಿಸಲು ಸಾಧ್ಯವಿಲ್ಲ. ಇನ್ನು ಅಷ್ಟು ಬುದ್ಧಿವಂತರಾಗಿರೋದ್ರಿಂದ ಇವರು ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರದಲ್ಲಿ ಅಪ್ರತಿಮವಾದ ಯಶಸ್ಸನ್ನು ಕಂಡುಕೊಳ್ತಾರೆ. ಇವರಿಗೆ ಇರುವಂತಹ ಅಪಾರವಾದ ಜ್ಞಾನದಿಂದ ಇವರ ಮಾತುಗಳಿಂದ ಇವರು ಅದ್ಭುತವಾದ ಜೀವನವನ್ನು ನಡೆಸ್ತಾರೆ. ಇವರ ಮಾತಿಗೆ ಯಾರೂ ಸಹ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅಷ್ಟು ಬುದ್ಧಿವಂತಿಕೆ ಮತ್ತು ಅತ್ಯುತ್ತಮವಾದ ಮಾತುಗಾರಿಕೆ ಇವರ ಹತ್ರ ಇರುತ್ತೆ. ನವೆಂಬರ್ ತಿಂಗಳಲ್ಲಿ ಈ ಮಾತುಗಾರಿಕೆಯನ್ನು ಬಳಸ್ಕೊಂಡು ಹೊಸ ಹೊಸ ಪ್ರಾಜೆಕ್ಟನ್ನು ಪಡ್ಕೊಳ್ತೀರಾ. ಒಂದು ಹೆಜ್ಜೆ ಮುಂದೆ ಇಡ್ತೀರಾ ಯಶಸ್ಸಿಗೆ. ಈ ಸಂದರ್ಭ ನಿಮ್ಮ 10 ಹೆಜ್ಜೆಯನ್ನು ಇಡ್ಸೋಕೆ ನಿಮ್ಮ ಜೊತೆ ಒಬ್ಬ ವ್ಯಕ್ತಿಯ ಭೇಟಿಯಾಗ್ತಾ ಹೋಗುತ್ತೆ. ಇವರು ನಿಮ್ಮ ಜೀವನ ಸಂಗಾತಿ ಆಗ್ಬೋದು ಅಥವಾ ನಿಮ್ಮ ಮನೆಗೆ ಬರುವಂತಹ ಅತಿಥಿ ಆಗ್ಬೋದು. ಯಾರೇ ಒಬ್ಬರು ವಿಶೇಷ ವ್ಯಕ್ತಿಯಿಂದ ನಿಮ್ಮ ಜೀವನ ಬದುಕು ಬಂಗಾರವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನಿಮ್ಮ ಮಾತುಗಾರಿಕೆ ನಿಮ್ಮ ಕೆಲಸವಾಗಿರುತ್ತೆ. ಮಾತುಗಾರಿಕೆ ಕೆಲಸ ನಿಮ್ಮ ಕೈಯನ್ನು ಚೆನ್ನಾಗಿ ಹಿಡಿಯುತ್ತೆ. ಆದರೆ ನೀವು ಯಾರಾದರೂ ಒಂದು ವಿಚಾರದ ಬಗ್ಗೆ ಮಾತನಾಡ್ತಿಲ್ಲ ಅಂದರೆ ನ್ಯೂಸ್ ಆ್ಯಂಕರ್ಗಳಾಗಿರ್ಬೋದು, ದಿನಪತ್ರಿಕೆ ಕೆಲಸ ಮಾಡೋರಾಗಿರಬಹುದು, ಸಾಮಾಜಿಕ ಹೋರಾಟ ಆಗಿರಬಹುದು, ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಷಣ ಮಾಡೋರಾಗಿರಬಹುದು, ಸಮಾಜ ಸೇವೆಯಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು, ಬರವಣಿಗೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು, ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು, ಯಾರೇ ಆಗಿದ್ರೂ ಸಹ ನವೆಂಬರ್ ತಿಂಗಳು ಅದ್ಭುತವಾಗಿರುತ್ತೆ. ನಿಮ್ಮ ಮಾತಿನ ಮೂಲಕ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಒಂದು ವಿಶೇಷವಾಗಿ ನಿರ್ವಹಿಸ್ತೀರಾ. ಇನ್ನು ನಿಮ್ಮ ಕೆಲಸಗಳು ಸರಾಗವಾಗಿ ಸಾಗುತ್ತೆ. ಎಲ್ಲ ಅಪೂರ್ಣ ಕೆಲಸ ಎಲ್ಲ ಪೂರ್ಣಗೊಳಿಸ್ಕೊಳ್ತೀರಾ. ನಿಮ್ಮ ಮಾತುಗಾರಿಕೆ ಕೆಲಸ ಮಾಡಿದರೆ ಅದು ನಿಮಗೆ ಅಷ್ಟರ ಮಟ್ಟಿಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಅಂದರೆ ನಿಮ್ಮ ಯಶಸ್ಸು, ವ್ಯವಹಾರ, ವೃತ್ತಿ, ಲಾಭ ಎಲ್ಲದರಲ್ಲೂ ಕೂಡ ನೀವು ದೈಹಿಕವಾಗಿ ಮಾನಸಿಕವಾಗಿ ಬಲಿಷ್ಠರಾಗ್ತಾ ಹೋಗ್ತೀರಾ. ಈ ಸಂದರ್ಭ ನಿಮ್ಮ ಜೀವನದ ತಿರುವು ವಿಶೇಷತೆಯಿಂದ ಕೂಡಿರೋದ್ರಿಂದ 100ಕ್ಕೆ 100ರಷ್ಟು ನಿಜವಾಗಿ ನಿಮ್ಮ ಮಾತನ್ನು ಎಲ್ಲರೂ ಕೂಡ ಕೇಳ್ತಾರೆ, ನಿಮ್ಮನ್ನು ನಂಬ್ತಾರೆ. ಮತ್ತು ನೀವು ಈ ಒಂದು ಸಂದರ್ಭ ನಿಮ್ಮ ಜೀವನವನ್ನು ಯಾವ ರೀತಿ ಬದಲಾಯಿಸ್ಕೊಳ್ಬೇಕು ಅಂತಂದರೆ ಶ್ರದ್ಧಾ ಭಕ್ತಿಯಿಂದ ನಿಮಗೆ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಶಸ್ಸನ್ನು ಕಂಡುಕೊಳ್ಳೋಕ್ಕೆ ನಾನಾ ರೀತಿಯ ಶ್ರಮವನ್ನು ಪಟ್ಟಿರ್ತೀರ. ಆದರೆ ಈ ಸಂದರ್ಭದಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಎಫರ್ಟ್ನ ಹಾಕೋದ್ರಿಂದ ನಿಮ್ಮ ಜೀವನ ಶೈಲಿಯೇ ಬದಲಾಗುತ್ತೆ. ಐಷಾರಾಮಿ ಜೀವನವನ್ನು ಪಡ್ಕೊಳ್ತೀರಾ. ಹಣಕಾಸಿನ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳು ಅದೃಷ್ಟ ವಿಪರೀತವಾಗಿರೋದ್ರಿಂದ ಆರ್ಥಿಕ ಲಾಭದ ಸಾಧ್ಯತೆಗಳಿದೆ. ನಿಮ್ಮ ವೃತ್ತಿ ಜೀವನದಿಂದ ಆಗಿರಬಹುದು ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದ ಆಗಿರಬಹುದು, ನಿಮಗೆ ಹಣ ಅನ್ನೋದು ಬಂದು ಸೇರುತ್ತೆ. ನೀವು ಯಾವುದೇ ಒಂದು ಮುನ್ಸೂಚನೆ ಇಲ್ಲದೇ ಹೆಚ್ಚಿನ ಹಣವನ್ನು ಗಳಿಸ್ಕೊಳ್ತಾ ಹೋಗ್ತೀರಾ. ನೀವು ಎಂಜಾಯ್ ಮಾಡಬೇಕು, ನಾವು ಚೆನ್ನಾಗಿರಬೇಕು, ಒಂದು ಒಳ್ಳೆ ಸ್ಟೈಲಿಶ್ ಆಗಿ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು, ಒಂದು ಐಷಾರಾಮಿ ಲಕ್ಸುರಿ ಲೈಫ್ನ ಲೀಡ್ ಮಾಡಬೇಕು ಅಂತ ಆಸೆ ಪಡ್ತಾ ಇರುವಂಥವರಿಗೆ ನವೆಂಬರ್ ತಿಂಗಳು ಏಳು ಮಾಡಿಸಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ನಿಮ್ಮದೇ ಆದಂತಹ ಖರ್ಚಲ್ಲದೇ ನಿಮ್ಮ ಹೊರಗಡೆ ಸುತ್ತಮುತ್ತ ಖರ್ಚನ್ನು ನಿಭಾಯಿಸುವ ಶಕ್ತಿಯನ್ನು ಹೊಂದುತ್ತೀರಾ. ಹಲವಾರು ಮೂಲಗಳಿಂದ ಆದಾಯದ ಪ್ರಮಾಣ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದರಿಂದಾಗಿ ನೀವು ಹಣವನ್ನು ಬರಮಾಡ್ಕೊಳ್ತೀರಾ. ಅದೇ ರೀತಿ ಹಣವನ್ನು ಹೆಚ್ಚು ಉಳಿಸುವಲ್ಲೂ ಕೂಡ ಒಂದು ಯಶಸ್ಸನ್ನು ಗಳಿಸಿಕೊಳ್ತೀರಾ. ಟೋಟಲ್ ಆಗಿ ನಿಮಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಸಾವಿರಾರು ಲಕ್ಷಾಂತರ ರೂಪಾಯಿಗಳ ಒಂದು ಇನ್ಕಮ್ ಅನ್ನೋದು ಬರ್ತಾ ಹೋಗುತ್ತೆ. ಬಂದಂಥ ಹಣವನ್ನು ಜೀವನದಲ್ಲಿ ನೀವು ಎಷ್ಟು ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅದನ್ನೆಲ್ಲ ಪೂರ್ತಿಯಾಗಿ ನಿಮ್ಮ ಜೀವನದ ಒಂದು ಟ್ರಿಪ್ಸ್ ಆಗಿರ್ಬೋದು, ಅಥವಾ ಪ್ರವಾಸ, ಯಾವುದೇ ಒಂದು ಟ್ರಿಪ್ಗಳಿಗೆ ನಿಮ್ಮ ಸ್ನೇಹಿತರ ಜೊತೆ ಹೋಗೋದಾಗಿರ್ಬೋದು, ಎಲ್ಲವನ್ನ ಮುಗಿಸ್ಕೊಳ್ತೀರಾ. ಈ ಸಂದರ್ಭದಲ್ಲಿ ನೀವು ಎಷ್ಟು ಹಣನ ಖರ್ಚು ಮಾಡ್ತೀರೋ ಅದಕ್ಕಿಂತ ಡಬಲ್ ಹಣನ ಸಂಪಾದನೆ ಮಾಡ್ಕೊಳ್ಳುವಂಥ ಶಕ್ತಿ ದೊರೀತಾ ಹೋಗುತ್ತೆ. ನಿಮ್ಮ ಮನಸ್ಸು ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಯಾರೇ ಕಷ್ಟ ಅಂದರೂ ಸಹ ಸಹಾಯವನ್ನು ಮಾಡ್ತೀರಾ. ಅದು ಯಾರೇ ದುಃಖದಲ್ಲಿದ್ದರೂ ಸಹ ನೀವು ದುಃಖ ನಿಮ್ಮದೇ ಅನ್ನೋ ರೀತಿಯಲ್ಲಿ ಭಾವಿಸಿ ಕ್ಷಣದಲ್ಲಿ ಅವರನ್ನ ದುಃಖದಿಂದ ಹೊರಗಡೆ ತರುವಂತಹ ಪ್ರಯತ್ನವನ್ನು ಮಾಡ್ತೀರಾ. ಇದು ಒಂದು ಒಳ್ಳೆಯ ಹೃದಯ ಮಿಥುನ ರಾಶಿಯವರಿಗೆ ಇರುತ್ತೆ. ಇನ್ನು ಮಿಥುನ ರಾಶಿಯವರು ಯಾವಾಗಲೂ ಕೂಡ ಕಷ್ಟದಲ್ಲಿ ಇರೋರಿಗೆ ಯಾವಾಗಲೂ ಕೂಡ ಒಳ್ಳೆಯದಾಗಲಿ ಅಂತ ಬಯಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಇದರಿಂದ ದೇವರ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ದೊರೀತಾ ಹೋಗುತ್ತೆ. ನಿಮಗೆ ಯಾವುದೇ ಕಷ್ಟಗಳು ನವೆಂಬರ್ ತಿಂಗಳಲ್ಲಿ ಬರೋದಿಲ್ಲ. ಹಣಕಾಸಿನ ಸಮಸ್ಯೆ ಅಂತೂ ಬರೋದೇ ಇಲ್ಲ. ಹಣಕಾಸಿನ ಸಮಸ್ಯೆಯನ್ನು ದೂರ ಮಾಡ್ಕೊಳ್ತೀರಾ, ನೆಮ್ಮದಿಯನ್ನು ಕಂಡುಕೊಳ್ತೀರಾ. ನವೆಂಬರ್ ತಿಂಗಳು ಅತ್ಯದ್ಭುತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನೀವು ಯಾವುದೇ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ವಿಪರೀತವಾದ ಲಾಭವನ್ನು ಪಡ್ಕೊಳ್ಳೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಕಷ್ಟಗಳಿಂದ ದೂರವಾಗ್ತೀರಾ. ಉತ್ತಮವಾದ ನಿರ್ಧಾರಗಳಿಂದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಬೋದು ಅಂತ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾದ ವಿಶೇಷವಾದ ಸಂದರ್ಭ ಅಂತ ಹೇಳ್ಬೋದು. ದೈವಿಕ ಶಕ್ತಿಯ ಅನುಗ್ರಹದಿಂದಾಗಿ ನಿಮ್ಮ ಮಾರ್ಗಗಳು ಸರಾಗವಾಗಿ ಸಾಗುತ್ತೆ. ಯಾವುದೇ ಕೆಲಸಕ್ಕೆ ನೀವು ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಸಾಕು, ನಿಮಗೆ ದಾರಿಗಳು ತನಗೆ ತಾನೇ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಕುಟುಂಬ, ಆರೋಗ್ಯ, ವ್ಯಾಪಾರ, ವೃತ್ತಿ ಜೀವನ ಎಲ್ಲದರಲ್ಲೂ ಕೂಡ ನಿಮಗೆ ನವೆಂಬರ್ ತಿಂಗಳಲ್ಲಿ ಸೋಲು ಅನ್ನೋದೇ ಬರೋದಿಲ್ಲ. ಸುಖ, ಸಮೃದ್ಧಿ, ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಮನುಷ್ಯನ ಜೀವನದಲ್ಲಿ ಆರೋಗ್ಯವೇ ಭಾಗ್ಯ. ಅದೇ ರೀತಿ ನಿಮಗೆ ಆರೋಗ್ಯ ಅತ್ಯುತ್ತಮವಾಗಿದ್ದರೆ ಯಾವುದೇ ಸಾಧನೆ ಮಾಡೋಕ್ಕೂ ಕೂಡ ಕಷ್ಟವಾಗೋದಿಲ್ಲ. ನೀವು ಸಾವಿರ ರೂಪಾಯಿ ಹಣವನ್ನು ಸಂಪಾದನೆ ಮಾಡಿ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಎಲ್ಲವನ್ನ ಕಳೆದುಕೊಳ್ಳುವ ಸಂದರ್ಭ ಇರುತ್ತೆ. ಅದೇ ನೀವು ಆರೋಗ್ಯವಂತರಾಗಿ ಎಲ್ಲವನ್ನ ಸಂಪಾದನೆ ಮಾಡ್ಕೊಂಡು ಹೋದರೆ ಮುಂದಿನ ಜೀವನದಲ್ಲಿ ಇನ್ನೂ ಅಧಿಕವಾಗಿ ನೀವು ಶ್ರೀಮಂತಿಕೆಯನ್ನು ಪಡ್ಕೊಳ್ತೀರಾ. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ನವೆಂಬರ್ ತಿಂಗಳು ದೊಡ್ಡ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಎಲ್ಲ ಘಟನೆಗಳಿಗೂ ನೀವು ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಸಜ್ಜಾಗಿ ಎಲ್ಲವನ್ನ ನಿಯಂತ್ರಿಸುವ ಶಕ್ತಿಯನ್ನು ಪಡೆದುಕೊಳ್ಳಿ. ಈ ಸಂದರ್ಭದಲ್ಲಿ ಯೋಗ, ಧ್ಯಾನವನ್ನು ಮಾಡೋದು, ಒಳ್ಳೆಯ ಪುಸ್ತಕಗಳನ್ನು ಓದೋದು ಮತ್ತು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡೋದು ಅತ್ಯುತ್ತಮ. ಈ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಎಷ್ಟು ಬಾರಿ ಜಪಿಸುತ್ತೀರೋ ಅಷ್ಟು ಬಾರಿ ನಿಮ್ಮ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಜೀವನ ಅದ್ಭುತ ಅಂತ ಹೇಳಬಹುದು. ಈ ಒಂದು ಮಿಥುನ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.